ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮತ ಎಣಿಕೆಯಲ್ಲಿ ಆರಂಭದಿಂದಲೂ ಮುನ್ನಡೆ ಕಾಯ್ದುಕೊಂಡ ಡಾಕ್ಟರ್ ಕೆ ಸುಧಾಕರ್. ಆರಂಭದಿಂದಲೂ ಮುನ್ನಡೆ ಹಿನ್ನೆಲೆ ಅಭ್ಯರ್ಥಿ ಮುಖದಲ್ಲಿ ಮಂದಹಾಸ, ನಗುಮುಖದೊಂದಿಗೆ ಮತ ಎಣಿಕೆ ಕೇಂದ್ರದಿಂದ ಹೊರಗಡೆ ಬಂದಿದ್ದಾರೆ ಡಾಕ್ಟರ್ ಕೆ ಸುಧಾಕರ್. ಮಾಧ್ಯಮ ಪ್ರತಿನಿಧಿಗಳಿಂದ ಲೀಡ್ ಅಂತರ ತಿಳಿದುಕೊಂಡು ಸಂತಸಗೊಂಡ ಸುಧಾಕರ್. ಚಿಕ್ಕಬಳ್ಳಾಪುರ ಹೊರವಲಯದ ನಾಗಾರ್ಜುನ ಕಾಲೇಜಿನಲ್ಲಿ ನಡೀತಾ ಇರುವಂತಹ ಮತ ಎಣಿಕೆ. ಮತ ಎಣಿಕೆಯ ನಾಗಾರ್ಜುನ ಕಾಲೇಜು ಬಳಿ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ. ಚಿಕ್ಕಬಳ್ಳಾಪುರದಲ್ಲಿ ನಿರೀಕ್ಷೆ ಇದೆ, ಗೆಲ್ತೀವಿ, ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ. ಇದು ಕೋಟ್ಯಾಂತರ ಜನರ ಆಸೆ. ಜನ ಚಿಕ್ಕಬಳ್ಳಾಪುರ ವಿಕಸಿತ ಚಿಕ್ಕಬಳ್ಳಾಪುರ ಆಗ್ಬೇಕು ಅಂತ ಬಯಸಿದ್ದಾರೆ. ನಮಗೆ ದೊಡ್ಡ ಶಕ್ತಿ ನಮ್ಮ ನಾಯಕರು ಮತ್ತು ಕಾರ್ಯಕರ್ತರು. ಮಾಜಿ ಪ್ರಧಾನಿ HDD ಹಾಗೂ HDK ಬೆಂಬಲ ಚೆನ್ನಾಗಿತ್ತು. ಜೆಡಿಎಸ್ ಕಾರ್ಯಕರ್ತರ ಬೆಂಬಲವೂ ಕೂಡ ಚೆನ್ನಾಗಿತ್ತು. ಜೆಡಿಎಸ್ ಪಕ್ಷದ ಬಹಳಷ್ಟು ಜನ ಸುಧಾಕರ್ ಮೈತ್ರಿ ಅಭ್ಯರ್ಥಿ ಅಂತ ಭಾವಿಸಿಲ್ಲ, ಸ್ವತಃ ಜೆಡಿಎಸ್ ಅಭ್ಯರ್ಥಿ ಎಂದು ಭಾವಿಸಿ ಮತ ನೀಡಿದ್ದಾರೆ. ಇದೆಲ್ಲದರ ಪ್ರತಿಫಲ ಈಗ ರಿಸಲ್ಟ್ ರೂಪದಲ್ಲಿ ನೋಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿದೆ ಹೇಳೋದು ಇದು ಸೂಕ್ತ ಸಮಯವಲ್ಲ. ಎಲ್ಲ ರೌಂಡ್ಸ್ ಎಣಿಕೆ ಮುಕ್ತಾಯವಾಗ್ಲಿ, ಮತ್ತೆ ಬರ್ತೀನಿ, ಮಾತನಾಡ್ತೀನಿ ಅಂತ ಮಾಧ್ಯಮಕ್ಕೆ ಉತ್ತರ. ಮಾಧ್ಯಮ ಮಿತ್ರರ ಜೊತೆ ಇನ್ನೂ ಹೆಚ್ಚು ಮಾತನಾಡ್ತೀನಿ, ಎಷ್ಟು ಮತಗಳ ಲೀಡ್ ಬರಬಹುದು ಎಂಬ ಮಾಧ್ಯಮ ಪ್ರಶ್ನೆಗೆ ಉತ್ತರ. ಊರಿಗೆ ಬಂದಿದ್ದೀನಿ, ನೀರಿಗೆ ಬರಲ್ವಾ ಎಂದು ಮಾರ್ಮಿಕವಾಗಿ ಗೆಲುವಿನ ಸಂಭ್ರಮದಲ್ಲಿ ಸುಧಾಕರ್.
ಲೀಡ್ ಬಂದಿದೆ, ನಿರೀಕ್ಷೆ ಇದೆ, ಗೆಲ್ತೀವಿ. ಈ ದೇಶದ ಪ್ರಧಾನಿಗಳು ಮಾನ್ಯ ನರೇಂದ್ರ ಮೋದಿಯವರು ಆಗಬೇಕು ಅಂತ ಇಡೀ ಕೋಟ್ಯಾಂತರ ಭಾರತೀಯರು ತೀರ್ಮಾನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಮತ್ತೆ ವಿಕಸಿತ ಚಿಕ್ಕಬಳ್ಳಾಪುರ ಆಗಬೇಕು ಅಂತ ಅವರು ಬಯಸಿದರು.
ನಮಗೆ ದೊಡ್ಡ ಶಕ್ತಿ ನಮ್ಮ ಪಕ್ಷದ ನಾಯಕತ್ವದ ಜೊತೆಗೆ, ನಮ್ಮ ಪಕ್ಷದ ಸಿದ್ಧಾಂತ, ನಮ್ಮ ಪಕ್ಷದ ಕಾರ್ಯಕರ್ತರ ಪಡೆ ಜೊತೆಗೆ ನಮ್ಮ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರ JDSನ ಪಕ್ಷ. ಅವರು ಭಾಳಷ್ಟು ಒಂದು ಮೈತ್ರಿ ಅಭ್ಯರ್ಥಿ ಅಂತ ಅವ್ರು ನೋಡಲಿಲ್ಲ, ಅದೇ ಪಕ್ಷದ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಅವರು ಪ್ರಾಮಾಣಿಕವಾದಂಥ ದುಡಿಮೆಯನ್ನು ಮಾಡಿದ್ದಾರೆ. ಅದರ ಪ್ರತಿಫಲ ನಾವಿವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ಇನ್ನೂ ಹೆಚ್ಚಿಗೆ ಹೇಳುವಂಥದ್ದು ಸರಿ ಹೋಗಲ್ಲ. ಆಗಲಿ, ಎಲ್ಲ ರೌಂಡ್ಸ್ ಆಗಲಿ, ಮತ್ತೆ ಬರ್ತೀನಿ. ತಮ್ಮ ಜೊತೆ ಇನ್ನೂ ಕೂಡ ಹೆಚ್ಚು ಮಾತಾಡೋದಿದೆ, ಭಾಳ ದಿನ ಆಗಿದೆ, ಮಾತಾಡ್ತೀನಿ.
ಎಷ್ಟು ಲೀಡ್ ಬರ್ಬೋದು ಸರ್ ಅಂದಾಜು?
ನೋಡೋಣ, ಇನ್ನೇನು ಬಂದೇ ಬಿಟ್ಟಿದ್ದೀವಿ, ಊರಿಗೆ ಬಂದಿದ್ದೀವಿ, ಕೆರೆಗೆ ಬರಲ್ವಾ?
ಖುಷಿ ಇದೆ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.